Audio Jungle. Audio Jungle.
ರಾಜಕೀಯದಿಂದ ಸೃಷ್ಟಿಯಾಗಿರಬಹುದು ಅಷ್ಟೇ ಹೊರತು ಯಾವುದೇ ಒಂದು ಧರ್ಮ, ಹಿಂದೂ ಮುಸ್ಲಿಂ ಯಾವುದೂ ಇಲ್ಲ, ಎಲ್ಲ ಒಂದೇ.
ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಈ ಒಂದು ಕಾರ್ಯಕ್ರಮ ಸಾಕ್ಷಿ. ಹರಿನಾಥ ರೆಡ್ಡಿ. ಗುಡಿಬಂಡೆ ತಾಲೂಕಿನ ನಿಚ್ಚನಬಂಡಹಳ್ಳಿ ಗ್ರಾಮದ ಬಳಿಯ ಸೂಫಿ ಸಂತ ಹಜ್ರತ್ ಸೈಯದ್ ಗಂಜೆ ಶಾ ವಾಲಿ ಬಾಬಾ ಅವರ ಉರುಸ್ ಮತ್ತು ಕವಾಲಿಯು ಭಾನುವಾರ ರಾತ್ರಿ ವೈಭವದಿಂದ ನಡೆಯಿತು. ಹಜ್ರತ್ ಗಂಜೆ ಶಾ ವಾಲಿ ದರ್ಗಾ ಬಾಬಾಗೆ ಪೂಜೆ ಸಲ್ಲಿಸಿ ನಂತರ ಕವಾಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಜೆಡಿಎಸ್ ಮುಖಂಡ, ಸಮಾಜ ಸೇವಕ ಹರಿನಾಥ್ ರೆಡ್ಡಿ, ಹಲವು ವರ್ಷಗಳಿಂದ ಇಲ್ಲಿ ಧಾರ್ಮಿಕ ಹಲವು ವರ್ಷಗಳಿಂದ ಇಲ್ಲಿ ಸರ್ವಧರ್ಮೀಯರು ಒಂದಾಗಿ ಉರುಸ್ ಆಚರಿಸುತ್ತಿರುವುದು ಶ್ಲಾಘನೀಯ. ಈ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗಬೇಕು ಎಂದು ಆಶಿಸಿದ್ದಾರೆ. ಜಿಲ್ಲೆಯ ಮತ್ತು ನೆರೆಯ ಆಂಧ್ರಪ್ರದೇಶ ಹಾಗೂ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸುಮಾರು ಸಾವಿರಾರು ಜನ ಭಕ್ತರು ಸೂಫಿ ಸಂತ ಹಜ್ರತ್ ಸೈಯದ್ ಗಂಜೆ ಶಾ ವಾಲಿ ಬಾಬಾ ಅವರ ಗದ್ದುಗೆಗೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಈ ಉತ್ಸವದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಒಟ್ಟಾಗಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಉತ್ಸವದ ಅಂಗವಾಗಿ ಖ್ಯಾತ ಕವಾಲಿ ಗಾಯಕ ಬೆಳಗಾವಿಯ ತಬರೇಜ್ ಆಲಿ ಮತ್ತು ಗಾಯಕಿ ಮೈಸೂರು ಜಿಲ್ಲೆಯ ಹುಣಸೂರಿನ ತಹಸೀನಾ ತಾಜ್ ಅವರಿಂದ ಭಾನುವಾರ ರಾತ್ರಿ ಕವಾಲಿ ಗಾಯನ ಏರ್ಪಡಿಸಲಾಗಿತ್ತು. ಉತ್ಸವದ ಮುನ್ನ ದಿನವಾದ ಶನಿವಾರ ರಾತ್ರಿ ಹನ್ನೊಂದು ಗಂಟೆಗೆ ಪಟ್ಟಣದ ಕಾಜಿಪೇಟೆಯ ಪಟ್ಟಣದ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಿಯಾಜ್ ಪಾಷಾ ಅವರ ಮನೆಯಿಂದ ಗಂಧದ ಪೂಜಿಸಿ ಲೇಪಿಸಿಕೊಂಡ ನಂತರ ಸಿಹಿ ವಿತರಿಸಲಾಯಿತು. ನಂತರ ಅಲಂಕೃತ ವಾಹನದಲ್ಲಿ ಗಂಧವನ್ನ ಮೆರವಣಿಗೆ ಮೂಲಕ ಮುಖ್ಯ ರಸ್ತೆಯಲ್ಲಿ ಸಂಚರಿಸಿತು. ಮುಖ್ಯ ಬೀದಿ ಹಾಗೂ ದರ್ಗಾವನ್ನ ಸುಂದರವಾಗಿ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ದರ್ಗಾ ಮೈದಾನದಲ್ಲಿ ಜಾತ್ರೆ ಆಯೋಜಿಸಲಾಗಿತ್ತು. ಜನತಾ ಇಂಡಿಯಾ ವೆಂಚರ್ಸ್ ಮಾಲೀಕ ಫಾರೂಕ್ ಪಾಷಾ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಫ್ಸರ್ ಪಾಷಾ, ಉರುಸ್ ಆಚರಣಾ ಸಮಿತಿ ಅಧ್ಯಕ್ಷ ಇದಾಯತ್ ಉಲ್ಲಾ, ಉಪಾಧ್ಯಕ್ಷ ಹಸೇನ್, ಗೌರವಾಧ್ಯಕ್ಷ ನಯಾಜ್ ಪಾಷಾ, ಕಾರ್ಯದರ್ಶಿ ಸುಭಾನ್, ಖಜಾಂಚಿ ಮನ್ಸೂರ್ ಖಾನ್, ಸಹಾರಾ ಬಾಯ್ಸ್ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
लेता है हर एक हिंदू मुसलमान तेरा नाम, अल्लाह तेरा नाम है, भगवान तेरा नाम लेता है हर एक हिंदू मुसलमान तेरा नाम। सब अपनी जुबानों में तुझे याद करे है, गीता भी तेरा नाम है, कुरान तेरा नाम। हर कोई ये हकीकत बात है। क्या हरा गुंबद।
ನಮಸ್ಕರಿಸುತ್ತಾ ಈ ಉರುಸ್ ಶರೀಫ್ ಹಜರತ್ ಸೈಯದ್ ಗಾಂಜಾ ಫವಾಲಿ ಬಾಬಾ ಹುಸೇನ್ ಮಹೋತ್ಸವದ ವೇದಿಕೆಯ ಮೇಲೆ ಅಲ್ಲ, ಇದು ಒಂದು ದೊಡ್ಡ ಮಟ್ಟದಲ್ಲಿ ಬಂದಿರುವುದು, ಒಂದು ಧರ್ಮಕ್ಕೆ ಸೀಮಿತವಲ್ಲ. ಬಂಧುಗಳೇ, ನಾವ್ ಹೇಳ್ತೀವಿ ಈ ರಾಜಕೀಯದಿಂದ ಸೃಷ್ಟಿಯಾಗಿರಬಹುದು ಅಷ್ಟೇ ಹೊರತು ಯಾವುದೇ ಒಂದು ಧರ್ಮ ಹಿಂದೂ ಮುಸ್ಲಿಂ ಯಾವುದೂ ಇಲ್ಲ, ಎಲ್ಲ ಒಂದೇ. ಬೆಳಗ್ಗೆ ನಿದ್ದೆ ಎದ್ದೇಳ್ತೀವಿ, ಸೂರ್ಯನ ಬೆಳಕು ಬರ್ತದೆ. ಹಿಂದೂಗೆ ಬೆಳಕು ಬೇರೆ ಬರಲ್ಲ, ಮುಸ್ಲಿಂ ಅವ್ರಿಗೆ ಮುಸ್ಲಿಂ ಬಾಂಧವರಿಗೆ ಬೇರೆ ಬೆಳಕು ಬರಲ್ಲ, ಎಲ್ಲರಿಗೂ ಒಂದೇ ಬೆಳಕೆ ಬರೋದು. ಮಳೆ ಬರ್ತದೆ, ಸಪರೇಟ್ ಯಾವುದೇ ಒಂದು ಇದಕ್ಕೆ ಅಂತ ಬರಲ್ಲ, ಒಂದು ಜಾತಿ ಅಂತ ಬರಲ್ಲ, ಪ್ರತಿಯೊಬ್ಬರಿಗೂ ಮಳೆ ಬರ್ತದೆ. ಒಬ್ಬ ಮನುಷ್ಯನಿಗೆ ಒಂದು ರಕ್ತ ಇರ್ತದೆ, ಬೇರೆ ಜಾತಿಯವರಿಗೂ ಬೇರೆ ರಕ್ತ ಬರಲ್ಲ, ಎಲ್ಲರಿಗೂ ಒಂದೇ. ನಾವೆಲ್ಲ ಒಂದೇ, ನಾವೆಲ್ಲ ಹಿಂದೂಸ್ತಾನಿಗಳೇ. ನಾವು ಒಗ್ಗಟ್ಟಿನಿಂದ ಏನೇ ಕೆಲಸ ಮಾಡಿದ್ರು ಹಿಂಗೆ ಇನ್ನೇ ಇದೇ ತರ ಮುಂದುವರಿಸ್ಕೊಂಡು ಹೋಗ್ಬೋದು. ನಮ್ಮ ಹಾಲಿಗಾನವರು ಹೇಳಿದ್ರು, ಈ ಹಿಂದೂಸ್ತಾನ್ ಹಿಂದೂ ಮುಸ್ಲಿಂ ಎರಡೂ ಜನ ಸೇರಿಸಿ ಕಟ್ಟಿರುವಂತಹ ನಮ್ಮ ದೇಶ ಹಿಂದೂಸ್ತಾನ್ ದೇಶ ಅಂತ ಬಂದಿದೆ. ಇದನ್ನು ನಾವು ಎಲ್ಲ ಯಾವುದೇ ಭೇದ ಭಾವ ಇಲ್ಲದೆ ಒಗ್ಗಟ್ಟಿನಿಂದ ನಾವೆಲ್ಲ ಸೇರಿಕೊಂಡು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರ ತರ, ತಂದೆ ತಾಯಿಂದಿರ ತರ ಒಗ್ಗಟ್ಟಿನಿಂದ ಏನೇ ಒಂದು ಕೆಲಸ ಮಾಡಿದ್ರು ಈ ಒಂದು ಸಮಾಜಕ್ಕೆ ಇದು ಇವಾಗ ಇದರಲ್ಲಿ ಇದರಲ್ಲಿ ಈ ಒಂದು ಖವಾಲಿ ಕಾರ್ಯಕ್ರಮವನ್ನ ಏರ್ಪಡಿಸಿದಾರಲ್ಲ, ಇದು ಗೊತ್ತಾಗ್ತದೆ. ಯಾರು ಹಿಂದೂ ಹಿಂದೂಗಳು ಎಲ್ಲ ಮುಸ್ಲಿಮರು ಎಲ್ಲ ಒಟ್ಟಿ ಸೇರಿ ಈ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಗುಡಿಬಂಡೆ ಪಟ್ಟಣದಲ್ಲಿ ಮಾಡಿರುವಂತಹ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ನಮಸ್ಕರಿಸ ನಮಸ್ಕರಿಸ್ತಾ ಇನ್ನ ಮುಂದಿನ.